ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Shri YouTube channel. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ಮತ್ತು ಉರ್ಗಾಯಿ ಹಿಂಡಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಇಬ್ಬರಿಗೆ ಅಕ್ಕಿ ರೊಟ್ಟಿ ಹೇಗೆ ಮಾಡೋದಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ 2 ಬೌಲಷ್ಟು ಹಿಟ್ಟು ಹಾಕೋತಾ ಇದ್ದೀನಿ. ಇದು ಇಬ್ಬರಿಗಾಗಿರೋದ್ರಿಂದ 2 ಬೌಲು, ಇಲ್ಲ ಅಂದರೆ ಜಾಸ್ತಿ ರೊಟ್ಟಿ ಏನಾದರೂ ಬೇಕು ನಿಮಗೆ ಅನ್ಸಿದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಮ್ಮನೇಲಿ ಸ್ವಲ್ಪ ರೊಟ್ಟಿ ತಿಂತೀವಿ ನಾವು, ಇವಾಗಲ್ಲ ಅಂದರೂ ಮಾರ್ನಿಂಗ್ ಏನಾದರೂ ಇದ್ದರೆ ತಿಂತೀವಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಿಮಗೆ ಅಳತೆ ಇದು ಮಾಡ್ಕೊಳ್ಳಿ, ನಂಗೆ ಸ್ಪೂನ್ ಲೆಕ್ಕದಲ್ಲೆಲ್ಲ ಗೊತ್ತಾಗಲ್ಲ, ಅದಕ್ಕೆ ಹಿಂಗೆ ಕೈ ಅಳತೆದಲ್ಲೇ ಹಾಕ್ತಾ ಇದ್ದೀನಿ ನಾನು. ಸಣ್ಣ ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ತಣ್ಣೀರು ಹಾಕೊಂಡೇ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಬಿಸಿನೀರು ಹಾಕೋತಾರೆ, ಬಟ್ ನಾನು ತೋರಿಸ್ತಾ ಇರೋದು ತಣ್ಣೀರಲ್ಲಿ ಹೇಗೆ ಮಾಡೋದು ಅಂತ. ಇದರಲ್ಲೂ ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ. ಅಂದರೆ ನಾವು ಕಲಿಸ್ಕೊಂಡು ಇಟ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲ ನೀಟಾಗಿ ಕಲಿಸ್ಕೊಂಡು ಎತ್ತಿಟ್ಕೊಬೇಕು. ಯಾರ್ಯಾರಿಗೆ ಬಿಸಿನೀರಲ್ಲಿ ಅಷ್ಟು ಇದಾಗಿ ಅನ್ಸಲ್ಲ, ಅಂದರೆ ಬಿಸಿನೀರು ಕ್ವಾಂಟಿಟಿ ಇಟ್ಕೊಳ್ಳೋದು ಅದೆಲ್ಲ ಗೊತ್ತಾಗಲ್ಲ ಅಂಥವ್ರು ಈ ಥರ ತಣ್ಣೀರಲ್ಲೇ ಮಾಡ್ಕೊಬೋದು, ಏನಾಗಲ್ಲ, ಚೆನ್ನಾಗೇ ಬರುತ್ತೆ ರೊಟ್ಟಿ. ನಾನು ಬಿಸಿನೀರಲ್ಲೂ ಮಾಡ್ಕೋತೀನಿ ಮತ್ತು ತಣ್ಣೀರಲ್ಲೂ ಮಾಡ್ಕೋತೀನಿ. ಇದು ಈಸಿ ಮೆಥಡು. ತಣ್ಣೀರಲ್ಲಿ ಬಿಸಿನೀರು ಕಾಯ್ದು ಇದಾಗಿ ಮತ್ತೆ ಅದು ಎಷ್ಟೆಷ್ಟು ಹಾಕೊಬೇಕು ಹೆಂಗೆ ಗೊತ್ತಾಗಲ್ಲ. ಆಮೇಲೆ ಉಪ್ಪು ಅದರಲ್ಲೇ ಹಾಕಿರ್ತೀವಿ, ಅದು ಉಪ್ಪು ಟೇಸ್ಟು ಮತ್ತು ಇದೆಲ್ಲ ಬಿಟ್ಬಿಡುತ್ತೆ. ಮತ್ತು ನೀರೇನಾದರೂ ಮಿಕ್ಕಿದ್ರೆ ವೇಸ್ಟ್ ಮಾಡ್ತೀವಲ್ಲ, ಸೊ ಅದ್ರ ಬದಲು ಇದಕ್ಕೆ ಉಪ್ಪೆಲ್ಲ ಹಾಕೊಂಡು ನೀಟಾಗಿ ಕಲ್ಸ್ಕೊಂಡು ಇಟ್ಕೊಳ್ಳೋದು ಚೆನ್ನಾಗಿ ಬರುತ್ತೆ. ಇದನ್ನು ಅಷ್ಟು ಇದನ್ಸೋದಿಲ್ಲ ನೋಡಿ, ನೀಟಾಗೆ ಬಂತು, ಎಲ್ಲೂ ಅಂಟೋದಿಲ್ಲ ಏನಿಲ್ಲ. ನೀವು ಕಲಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡು. ಮೆತ್ತಗೆ, ತುಂಬ ಮೆತ್ತಗೆ ಕಲಿಸ್ಕೋಬೇಡಿ, ಸ್ವಲ್ಪ ಮಿದುವಾಗೆ ಕಲಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕಂದರೆ ಟೇಸ್ಟಿ ಮೇನ್ ಅಲ್ವಾ. ಸೊ ಹಾಗಾಗಿ ತೀರಾ ದಪ್ಪ ಮೆತ್ತಗಲ್ದೆ ತೀರಾ ದಿಮ್ಮಗೂ ಅಲ್ಲದೆ ಮೀಡಿಯಮಾಗಿ ಕಲಿಸ್ಕೊಳ್ಳಿ. ಯಾಕಂದರೆ ಇದು ರೊಟ್ಟಿ ತಟ್ಟೋದಕ್ಕಲ್ವಾ, ಅದಕ್ಕೆ ನೋಡಿಕೊಂಡು ಮೀಡಿಯಮಾಗಿ ಕಲಿಸ್ಕೊಬೇಕು. ಎಷ್ಟು ನೀಟಾಗಿ ಬಂದಿದೆ ಅಲ್ಲ. ಈ ಥರ ಕಲ್ಸ್ಕೊಂಡಾದ್ಮೇಲೆ ಇದನ್ನ ಒಂದು ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ. ಹಸಿಟ್ಟೆಲ್ಲ ಮಿದ್ದಿಟ್ಕೊಂಡಾದ್ಮೇಲೆ ಇದಕ್ಕೆ ಪಲ್ಯ ಬೇಕಲ್ಲ, ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊಬೇಕು. ಇದು ಉರ್ಗಾಯಿ ಹಿಂಡಿ ಮಾಡ್ತಾ ಇರೋದು ಪಲ್ಯ, ಹಾಗಾಗಿ ಈರುಳ್ಳಿ 4 ತೊಗೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಜನ ಏನು ಎಲ್ಲ ನೋಡಿಕೊಂಡು ಅಷ್ಟು ಕ್ವಾಂಟಿಟಿಲಿ ತಗೊಳ್ಳಿ.
ಇದು 4 ಈರುಳ್ಳಿನೂ ಸಣ್ಣದಾಗಿ ಹೆಚ್ಕೊಬೇಕು. ನೀವು ನೋಡ್ಕೊಳ್ಳಿ, ನಿಮಗೆ ಯಾವ್ಯಾವ ಸೈಜು ಇಲ್ಲ ಎಷ್ಟು ಜನ ಇರ್ತಾರೆ ಅದಕ್ಕೆ ನೋಡಿಕೊಂಡು ಹೆಚ್ಕೊಳ್ಳಿ. ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಮತ್ತು ಇನ್ನೇನಂದರೆ ಇದಕ್ಕೆ ಏನೇನು ಬೇಕು ಪದಾರ್ಥ ಅಂದರೆ ತೆಂಗಿನಕಾಯಿ ಮೇಯ್ನು, ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಇದಿಷ್ಟು ಬೇಕು. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಯಾವ ಥರ ಅಂದರೆ ಈ ಥರ, ನಾನು ಯಾವ ಥರ ತೋರಿಸ್ತಿದ್ದೀನೋ ಆ ಥರ ನೀಟಾಗಿ ಸಣ್ಣದಾಗಿ ಹೆಚ್ಕೊಳ್ಳಿ. ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಫುಲ್ಲು ಈರುಳ್ಳಿ ಎಲ್ಲ ಫುಲ್ಲು ನೀಟಾಗಿ ಬೇಯುತ್ತೆ ಸಣ್ಣದಾಗಿ ಹೆಚ್ಕೊಂಡ್ರೆ. ದಪ್ಪ ದಪ್ಪ ಹೆಚ್ಕೊಂಡ್ರೆ ನೀಟಾಗಿ ಬೇಯೋದಿಲ್ಲ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಈ 4 ಈರುಳ್ಳಿನೂ ಇದೇ ಥರನೇ ಕಟ್ ಮಾಡ್ಕೊಬೇಕು. 4 ಈರುಳ್ಳಿನೂ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಮೆಣಸಿನ್ಕಾಯಿ ತೊಗೊಬೇಕು. ಮೆಣಸಿನ್ಕಾಯಿ ನಾನು ಈ ಥರ ಅಳತೆಲಿ ತೊಗೊಂಡಿದ್ದೀನಿ. ಇದು ಅಂದಾಜು ಎಷ್ಟಿದೆ ಅಂತ ಕೌಂಟ್ ಮಾಡಿಬಿಟ್ಟು ಹೇಳ್ತೀನಿ. ಒಂದು 15 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಏಂತಕ್ಕೆ ಇಷ್ಟೊಂದು ಮೆಣಸಿನ್ಕಾಯಿ ಇಬ್ಬರಿಗೆ ಅಂತ ಕೇಳ್ಬೋದು. ಇದು ಖಾರ ಜಾಸ್ತಿ ಬೇಕು, ಏನಂದರೆ ಕಾಯಿ ಸ್ವೀಟ್ ಬರುತ್ತೆ. ಸೊ ಮೆಣಸಿನ್ಕಾಯಿ ಏನಾದರೂ ಕಮ್ಮಿ ಹಾಕಿದ್ರೆ ಕಾಯಿ ಸ್ವೀಟ್ ಆಗಿರೋದ್ರಿಂದ ಟೇಸ್ಟ್ ಸಿಗೋದಿಲ್ಲ ಅಕ್ಕಿ ರೊಟ್ಟಿಗೆ. ಈ ಚಳಿಗೆ ಚೆನ್ನಾಗಿರ್ಬೇಕು ಅಂದರೆ ಸ್ವಲ್ಪ ಖಾರ ಇರಬೇಕು ಸ್ಪೈಸಿಯಾಗಿ, ಆವಾಗ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ನೋಡ್ಕೊಳ್ಳಿ, ಅಕಸ್ಮಾತ್ ಖಾರ ತಿನ್ನಲ್ಲ ಅಂದರೆ ಇದ್ರಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಪ್ರತಿಯೊಂದು ಇದೇ ಥರ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಸಣ್ಣದಾಗಿ ಹೆಚ್ಕೊಬೇಕು, ಅದು ಹೇಳ್ತೀನಿ. ಯಾರ್ಯಾರಿಗೆಲ್ಲ ಖಾರ ಇಷ್ಟನೋ ಅವ್ರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಳ್ಳಿ. ಇದು ನಾನು ತೋರಿಸ್ತಾ ಇರೋದು ಉರ್ಗಾಯಿ ಹಿಂಡಿ. ಸ್ವಲ್ಪ ಸ್ವೀಟ್ ಬಂದ್ಬಿಡುತ್ತೆ ಕಾಯಿ, ಮತ್ತು ಈರುಳ್ಳಿಗೂ ಸ್ಪೈಸಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಖಾರ ತಗೊಳ್ಳಿ, ಚೆನ್ನಾಗಿರುತ್ತೆ. ಈ ಉರ್ಗಾಯಿ ಹಿಂಡಿನ ನಾನು ಒಂದ್ಸಲ ನಮ್ಮ ಆಂಟಿ ಊರಲ್ಲಿ ತಿಂದಿದ್ದೆ. ಆ ಟೈಮಲ್ಲಿ ನಮ್ಮ ಮಮ್ಮಿನೂ ಯಾವಾಗೂ ಮಾಡ್ಕೊಟ್ಟಿರ್ಲಿಲ್ಲ, ಸೊ ಗೊತ್ತಿರಲಿಲ್ಲ. ನಮ್ಮ ಆಂಟಿ ಊರಿಗೆ ಬೇಸಿಗೆ ರಜಕ್ಕೆ ಹೋದಾಗ ಆ ಟೈಮಲ್ಲಿ ಆಂಟಿ ಊರಲ್ಲಿ ಮಾಡಿದ್ರು. ಹಿಂಗೆ ಏನೋ ಸಂಡೇ ಸ್ಪೆಷಲ್ ಉರ್ಗಾಯಿ ಹಿಂಡಿ ಮಾಡಿದ್ರು. ಅವತ್ತೇ ಫಸ್ಟ್ ಟೈಮ್ ತಿಂದಿದ್ದು. ಅವತ್ತಿಂದ ಇಷ್ಟ ಆಗಿ ಅಮ್ಮನ ಹತ್ರನೂ ಕೇಳ್ತಾ ಇರ್ತಿದ್ದೆ.
ಬೆಂಗಳೂರಲ್ಲಿ ಇರೋದ್ರಿಂದ ಕಾಯಿಗೆಲ್ಲ ಸ್ವಲ್ಪ ಕಷ್ಟನೇ. ಊರ್ ಕಡೆ ಅಂದ್ರೆ ಅಲ್ಲೇ ತೋಟ ಇರುತ್ತೆ, ಕಿತ್ಕೊಂಡ್ ಬರ್ತಾರೆ, ಮಾಡ್ತಾರೆ. ಬಟ್ ಬೆಂಗಳೂರಲ್ಲಿ ಹಾಗಲ್ಲ, ಊರಿಂದ ತರಬೇಕು, ಮತ್ತಿಲ್ಲ ಅಂದ್ರೆ ದುಡ್ಡು ಕೊಟ್ಟು ತರಬೇಕು, ಸ್ವಲ್ಪ ಕಷ್ಟನೇ ಇರುತ್ತೆ. ಹಾಗಾಗಿ ಯೋಚನೆ ಮಾಡ್ತಾರೆ ಉರ್ಗಾಯಿ ಹಿಂಡಿ ಎಲ್ಲ ತಿನ್ಬೇಕು ಅಂದ್ರೆ. ಒಂದ್ಸಲಿ ಯಾವಾಗಾದ್ರೂ ಮನೇಲಿ ಕಾಯಿ ತಂದಾಗ ಟ್ರೈ ಮಾಡಿ ನೋಡಿ. ಇದಕ್ಕೆ ಎಳೆಕಾಯಿ ಹಾಕ್ಬೇಡಿ, ಅಷ್ಟು ಚೆನ್ನಾಗಿ ಬರಲ್ಲ. ಬಲ್ತಿರೋ ಕಾಯಿ ಹಾಕಿ ಸಖತ್ತಾಗಿ ಬರುತ್ತೆ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಬೇಕು. ಇದಾದ್ಮೇಲೆ ಇದಿಷ್ಟು ಒಗ್ಗರಣೆಗೆ ನಾವು ಇವಾಗ ರೆಡಿ ಮಾಡ್ಕೊತಾ ಇರೋದು. ಇದಕ್ಕೆ ಇನ್ನ ಏನೇನ್ ಬೇಕು ಅಂತಂದ್ರೆ ಕರ್ಬೇವು ಸೊಪ್ಪು ನಾನು ಇಲ್ಲೇ ಎಲ್ಲ ಸ್ವಲ್ಪ ಇಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಕರ್ಬೇವು ಸೊಪ್ಪು ಬೇಕು. ಎಂತಕ್ಕೆ ಇಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ ಅಂದ್ರೆ ಅಲ್ಲಿ ಹೋದಾಗ ಮತ್ತೆ ಕರ್ಬೇವು ಸೊಪ್ಪು ಎಲ್ಲಿ ಅಂತ ಹುಡ್ಕೋದ್ ಬೇಡ ಅಂತ ಇಲ್ಲೇ ಹಾಕೋತಾ ಇದ್ದೀನಿ. ಇಷ್ಟು ಕರ್ಬೇವು ಸೊಪ್ಪು ಒಂದು ಎರಡು ಎಸ್ಲಲ್ಲಿ ಕಿತ್ಕೊಂಡಿದ್ದೀನಿ. ಇಷ್ಟು ಕರ್ಬೇವು ಸೊಪ್ಪು ಬೇಕು ಒಗ್ಗರಣೆಗೆ. ನೋಡ್ಕೊಳ್ಳಿ ಮತ್ತೆ ಒಂದ್ಸಲ. ಇದಿಷ್ಟು 4 ಈರುಳ್ಳಿ, ಮತ್ತೆ ಒಂದು 15 ಮೆಣಸಿನ್ಕಾಯಿ, ಒಂದೆರಡು ಎಸ್ಲು ಕರ್ಬೇವು ಸೊಪ್ಪು. 2 ಎಸ್ಲು ಒಂಥರ ಇಲ್ಲ 2 ಇದು ಒಂಥರ ಗೊತ್ತಿಲ್ಲ ನನಗೆ, ಹಾಗೆ ಹೇಳಿದ್ದೀನಿ. ಏನಾದರೂ ರಾಂಗಾಗಿ ಹೇಳಿದ್ರೆ ಪ್ಲೀಸ್ ಅರ್ಥ ಮಾಡ್ಕೊಂಬಿಡಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊತಾ ಇದ್ದೀನಿ. ಇದಿಷ್ಟನ್ನು ಮತ್ತೆ ಸಣ್ಣದಾಗಿ ಹೆಚ್ಕೊಬೇಕು. ಹೆಚ್ಕೊಂಡು ಸಿಗ್ತೀನಿ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೊಳ್ಳೋಣ, ಆದ್ರೆ ಇವಾಗಲೇ ಹೆಚ್ಚಿಟ್ಕೊತಾ ಇದ್ದೀನಿ ನಾನು. ಇವಾಗ ಒಗ್ಗರಣೆಗೆ ಹಾಕೊಳ್ಳೋಣ. ಒಂದು ಫುಲ್ಲು ಕಾಯಿನ ಈ ತರ ತುರ್ಕೊಂಡಿದ್ದೀನಿ. ಒಂದು ಫುಲ್ಲು ಕಾಯಿ, ಒಂದು ಹೋಳಲ್ಲ, ಆಮೇಲೆ ಒಂದು ಫುಲ್ಲು ಕಾಯಿ ತೆಂಗಿನಕಾಯಿ. ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಒಗ್ಗರಣೆಗೆ. ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಹಂಗಂತ ತುಂಬಾ ಜಾಸ್ತಿ ಹಾಕೋಬೇಡಿ, ಮೀಡಿಯಮ್ ಆಗಿ ನೋಡ್ಕೊಂಡು ಹಾಕೊಳ್ಳಿ. ಒಂದ್ 3 ಸ್ಪೂನ್ ಆಗುವಷ್ಟು ಎಣ್ಣೆ. ನಾನು ಅಳತೆಲಿ ಹಾಕೊಂಡಿಲ್ಲ, ಹಾಗೆ ಹೇಳ್ತಾ ಇದ್ದೀನಿ ಎಷ್ಟು ಹಾಕೊಂಡಿದ್ದೀನಿ ಅಂತ. ನೀವು ಅಳತೆ ಇಲ್ಲ ಅಂದ್ರೆ ನಿಮ್ಗೆ ಹೆಂಗ್ ಅನುಕೂಲನೋ ಆ ಥರ ಹಾಕೊಳ್ಳಿ. ಈ ಎಣ್ಣೆ ಇವಾಗ ಕಾದ್ದಾದ್ಮೇಲೆ ಸ್ವಲ್ಪ ಸಾಸಿವೆ, ಒಂದ್ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಅದು ಎಣ್ಣೆ ಕಾದಿದೆಯಲ್ಲ, ಇವಾಗ ಚಿಟಪಟ ಅಂತ ಬರುತ್ತೆ. ಒಗ್ಗರಣೆಗೆ ಒಂದೇ ಒಂದು 2 ಕಡಲೆಬೇಳೆ ಸಾಕು. ಅಷ್ಟು ಇದಾಗ್ತಿರುವಾಗ್ಲೇನೆ ಕರಿಬೇವು ಸೊಪ್ಪು ಹಾಕೊಂಡ್ಬಿಡೋಣ. ಸಿಡಿಯುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಆದ್ಮೇಲೆ ಅದಷ್ಟು ಫುಲ್ಲು ಇದಾದ್ಮೇಲೆ ಸ್ವಲ್ಪ ಹೆಚ್ಚಿಟ್ಟಿರೋ ಹಸಿಮೆಣ್ಸಿನ್ಕಾಯಿ, ಮೇಯ್ನ್ ಇಂಪಾರ್ಟೆಂಟು ಹೆಚ್ಚಿಟ್ಟಿರೋ ಹಸಿಮೆಣ್ಸಿನ್ಕಾಯಿನ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಅಂದರೆ ಫುಲ್ಲು ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ.
ಫುಲ್ಲು ಡೀಪಾಗಿ ಫ್ರೈ ಮಾಡ್ಕೊಬೇಕು. ನಾನು ಹೇಳ್ತೀನಿ ಯಾವ್ಯಾವ ಥರ ಅಂತ. ನೀಟಾಗಿ ಹಾಕ್ಕೊಳ್ಳಿ. ಎಲ್ಲ ಸ್ವಲ್ಪ ಕೈ ಆಡ್ಕೊಳ್ಳಿ. ಇದು ಇನ್ನೂ ಸ್ವಲ್ಪ ಆಗಬೇಕು. ಇದಿನ್ನ ಅಂದರೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ವೈಟ್ ಆಗುತ್ತೆ, ಅವಾಗ ಸ್ವಲ್ಪ ಡೀಪ್ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಮಾಡೋಕ್ ಬರೋರು ಆಮೇಲೆ ಆಡ್ಕೋಬೇಡಿ, ಓಕೆನಾ? ಇದು ಮಾಡಕ್ ಬರ್ದೇ ಇರೋರ್ಗೆ ಹೇಳ್ತಾ ಇರೋದು. ಡೀಪ್ ಫ್ರೈ ಮಾಡುವಾಗ ವೈಟ್ ಬಂದರೆ ಹಸಿರು ಮೆಣಸಿನ್ಕಾಯಿ ಅವಾಗ ಆಗಿದೆ ಅಂತ ಅರ್ಥ. ಏನಕ್ಕೆ ಡೀಪ್ ಫ್ರೈ ಮಾಡ್ಕೊಬೇಕು ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಸಾಲ್ವ್ ಅಂದರೆ ಫುಲ್ ಸಾಲ್ವ್ ಆಗಲ್ಲ, ಫ್ರೈ ಆಗಿರುತ್ತಲ್ಲ ಎಣ್ಣೆಯಲ್ಲಿ, ಸೊ ಹಾಗಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ಕು ಮತ್ತು ಅಸಿಡಿಟಿ ಇದೆಲ್ಲ ಕಂಟ್ರೋಲ್ ಆಗುತ್ತೆ. ಹಸಿ ಹಸಿ ಇರಲ್ವಲ್ಲ ಹಸಿರು ಮೆಣಸಿನ್ಕಾಯಲ್ಲಿ, ಹಾಗಾಗಿ ಎಲ್ಲ ಎಣ್ಣೆಲ್ಲೇ ಹುರಿದಿರ್ತೀವಲ್ಲ ನೀಟಾಗಿ ಚೆನ್ನಾಗಿರುತ್ತೆ. ಫ್ರೈ ಆಗಿದೆ. ಇವಾಗ ಹೆಚ್ಚಿಟ್ಕೊಂಡಿದ್ವಲ್ಲ ಸಣ್ಣಕ್ಕೆ, ಆ ಈರುಳ್ಳಿನ ಹಾಕೊಳ್ಳೋಣ. ಈರುಳ್ಳಿ ಫುಲ್ಲು ಹಾಕೊಂಡಾದ್ಮೇಲೆ ನೀಟಾಗಿ ಕೈ ಆಡ್ಕೊಳ್ಳಿ ಚೆನ್ನಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಹಾಕೊಂಡಾದ್ಮೇಲೆ ಕೈ ಆಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಬೇಗನೆ ಬೇಯುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಅವಾಗವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಬೆಂದಿದೆ ಹೆಂಗೆ ಅಂತ ನೋಡಿದ್ರೆ ಗೊತ್ತಾಗುತ್ತಲ್ಲ. ಈರುಳ್ಳಿ ಸ್ವಲ್ಪ ಇನ್ನೂ ಬೇಯಬೇಕು, ಫುಲ್ ನೀಟಾಗಿ ಬೇಯಿಸ್ಕೊಳ್ಳಿ. ಇದಕ್ಕೆ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಈರುಳ್ಳಿ ಬೇಯಲಿ ಅಂತ ಎಲ್ಲ. ಇದೇ ಥರ ಎಣ್ಣೆಲೆ ಡೀಪ್ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಬೇಯಬೇಕು, ಇನ್ನು ಇದು ಫುಲ್ಲು ನೀಟಾಗಿ ಬೆಂದರೆ ಚೆನ್ನಾಗಿ ಬರುತ್ತೆ. ಇನ್ನೊಂದೇನೆಂದರೆ ಈರುಳ್ಳಿ ಬೇಯುವಾಗ ಅದು ಹಾಕಿದಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಅನಿಸುತ್ತೆ, ಬಟ್ ಬೆಂದಾಗ ಉಪ್ಪೆಲ್ಲ ಹಾಕಿ ನೀಟಾಗಿ ಬೆಂದಾದ್ಮೇಲೆ ಸ್ವಲ್ಪ ಹಂಗೆ ಮ್ಯಾಶ್ ಇದಾಗ್ತಾ ಸಣ್ಣದಾಗಿ ಹೋಗುತ್ತೆ. ಈರುಳ್ಳಿ ಬೆಂದಿರುತ್ತಲ್ಲ, ಸೊ ಹಾಗಾಗಿ ಸಣ್ಣದಾಗುತ್ತೆ. ಅವಾಗ ನೀವು ನೋಡ್ಕೊಳ್ಳಿ, ನೋಡ್ಕೊಂಡು ಇಷ್ಟು ಸಾಕು. ಇವಾಗ ತುರಿದಿಟ್ಕೊಂಡಿರೋ ಕಾಯಿನ ಹಾಕೊಳ್ಳೋಣ. ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಪೂರ್ತಿ ಕಾಯಿ ತಗೊಂಡಿದ್ದೀನಿ ನಾನು. ಇದಕ್ಕೆ ಎಳೆಕಾಯಿ ತಗೊಂಡ್ಬಾರ್ದು, ಚೆನ್ನಾಗಿ ಬರಲ್ಲ. ಫುಲ್ಲು ಬಲ್ತಿರೋ ಕಾಯಿನ, ಒಂದು ಫುಲ್ ತುರಿದಿರೋ ಕಾಯಿನ ಹಾಕೊತಾ ಇದ್ದೀನಿ. ಹಾಕೊಂಡು ನೀಟಾಗಿ ಕೈ ಆಡಬೇಕು. ನೀಟಾಗಿ ಕಾಯಿ ಹಾಕಿದ್ಮೇಲೆ ಫುಲ್ಲು ನೀಟಾಗಿ ಗೂರಾಡ್ಕೊಳ್ಳಿ, ಇಲ್ಲಾಂದ್ರೆ ಅದು ತಳ ಹಿಡ್ಬಿಡುತ್ತೆ, ಚೆನ್ನಾಗಿರಲ್ಲ. ಈ ಕಾಯಿ ಅಲ್ವಾ, ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಬೇಕು.
ಇದು ಕಾಯಿನ ಫುಲ್ಲು ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಲೇನೆ, ಇಲ್ಲಾಂದ್ರೆ ಹಸಿ ಹಸಿ ಇರುತ್ತೆ, ಚೆನ್ನಾಗಿರಲ್ಲ. ನೀಟಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಇವಾಗ ನೋಡಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಗಿದೆ, ಅಂದ್ರೆ ಕಾಯಿ ನೀಟಾಗಿ ಎಣ್ಣೆಲಿ ಡೀಪ್ ಫ್ರೈ ಆಗಿದೆ ಅಂತ ಅರ್ಥ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಸ್ಟವ್ನ ಕಮ್ಮಿ ಇಟ್ಕೊಳ್ಳಿ, ಸೀದೋಗ್ಬಿಡುತ್ತೆ ಆಮೇಲೆ, ಯಾಕಂದ್ರೆ ಎಣ್ಣೆ ಎಲ್ಲ ಫ್ರೈ ಆಗಿರುತ್ತಲ್ಲ ಹಂಗಾಗಿ. ಇದಾದ್ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮೊದಲೇ ಹೆಚ್ಚಿಟ್ಕೊಂಡಿರೋ ಥರ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಅಷ್ಟೇ, ಫುಲ್ಲು ನೀಟಾಗಿ ಕೈ ಆಡ್ಕೊಳ್ಳಿ. ಇಲ್ಲ ಸ್ವಲ್ಪ ಬೇಕು ಕೊತ್ತಂಬರಿ ಸೊಪ್ಪು ಅಂದ್ರೆ ಎತ್ತಿಟ್ಕೊಂಡು ಲಾಸ್ಟಲ್ಲಿ ಡೆಕೋರೇಷನ್ಗೆ ಯೂಸ್ ಮಾಡಿ. ನಾನೇನು ಯೂಸ್ ಮಾಡ್ತಾ ಇಲ್ಲ, ಹಂಗಾಗಿ ಫುಲ್ಲು ಹಾಕಿದ್ದೀನಿ. ಇದು ಉರುಗಾಯಿ ಹಿಂಡಿ. ನಮ್ಮ ಕಡೆ ಈ ಥರನೇ ಮಾಡೋದು. ನಿಮ್ಮ ಕಡೆ ಏನಾದರೂ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಲ್ಯ ಮಾಡ್ಕೊಂಡು ಇಟ್ಕೊಂಡಾದ್ಮೇಲೆ ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಮಾಡೋಕ್ಕೆ ಎಲ್ಲ ಇದು ಮಾಡ್ಕೋತಾ ಇದ್ದೀವಿ. ಆವಾಗಲೇ ಮಿದ್ದಿಟ್ಟಿರ್ತೀವಲ್ಲ, ಹಾಗಾಗಿ ನೀಟಾಗಿ ನೆಂದಿರುತ್ತೆ ಹಸಿಟ್ಟು. ನೀವೇ ನೋಡ್ಬೋದು ಎಷ್ಟು ನೀಟಾಗಿ ನೆಂದಿದೆ ಅಂತ. ಇಷ್ಟಿದ್ರೆ ಸಾಕು, ನೀಟಾಗಿ ಬರುತ್ತೆ. ಅಕ್ಕಿ ರೊಟ್ಟಿ ಮಾಡಕ್ ಬರ್ದೇ ಇರೋರು ನೀಟಾಗಿ ಆರಾಮ್ಸೆ ಮಾಡ್ಕೋಬೋದು. ಇಲ್ಲಿ ಅಕ್ಕಿ ರೊಟ್ಟಿ ಮಾಡೋಕ್ಕೆ ತಟ್ಕೊಳಕ್ ಇಟ್ಬಿಟ್ಟು ಈ ಕಡೆ ಹಂಚ್ ಕಾಯಕ್ಕೆ ಇಟ್ಟಿದ್ದೀನಿ. ಒಂದ್ ಕಡೆ ಹಂಚ್ ಕಾಯ್ತಾ ಇರುತ್ತೆ, ಮತ್ತೆ ನಾವು ರೊಟ್ಟಿ ಹಿಂಗೆ ಈ ಕಡೆ ಸೈಡ್ ತಟ್ಕೋಬೋದು. ಈ ತರ ರೌಂಡ್ಗೆ ಚಕ್ರಾಕಾರದಲ್ಲಿ ಮಾಡ್ಕೊಳ್ಳಿ ನೀಟಾಗಿ. ಈ ತರ ಮಾಡ್ಕೊಂಡಾದ್ಮೇಲೆ ಫುಲ್ಲು ನೀಟಾಗಿ ಮಾಡ್ಕೊಳ್ಳಿ. ಈ ತರ ಎರಡ್ ಸೈಡಲ್ಲೂ ಹಸಿಟ್ಟು ಹಾಕೊಳ್ಳಿ. ಹಸಿಟ್ಟು ಹಾಕೊಂಡು ಈ ತರ ನೀಟಾಗಿ ತಟ್ಕೊಳ್ಳಿ. ರೌಂಡ್ ಶೇಪಲ್ಲಿ ಬರಬೇಕು ಅಂದ್ರೆ ಇದೇ ತರ ನೀಟಾಗಿ ಮಾಡ್ಕೋಬೇಕು. ಹಿಂಗ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ ರೊಟ್ಟಿ. ಒಂದ್ ಕಡೆ ಹಂಚ್ ಕಾಯಕ್ಕೆ ಇಟ್ಟಿರ್ತೀವಲ್ಲ, ಆವಾಗ ಬಿಸಿ ಬಿಸಿ ತಟ್ಟಿ ಕೊಡ್ಬೋದು ಹೊಟ್ಟೆ ಹಸು ಇದ್ ಮಾಡೋರ್ಗೆಲ್ಲ. ಅಕಸ್ಮಾತ್ ತೆಳ್ಳಗಾದ್ರೆ ಸ್ವಲ್ಪ ಹಿಟ್ಟು ಹಾಕೊಂಡು ಮುಂಚೆನೆ ಕಲಸ್ಕೊಂಬಿಡಿ, ಅವಾಗ ನೀಟಾಗಿ ಬರುತ್ತೆ. ನಾನು ಯಾವ ತರ ತೋರಿಸ್ತಿದ್ದೀನೋ ಆ ಥರ ಮಾಡ್ಕೊಂಡ್ರೆ ಯಾವುದೇ ರೀತಿ ತುಂಬಾ ತೆಳುವಾಗೋದಾಗ್ಲಿ ಏನೂ ಆಗೋದಿಲ್ಲ, ನೀಟಾಗಿ ಬರುತ್ತೆ ರೊಟ್ಟಿ. ಒಂದ್ ಕಡೆ ಹಂಚ್ ಕಾಯಕ್ಕೆ ಇಟ್ಟು ಒಂದ್ ಕಡೆ ಈ ತರ ಹಿಟ್ಟನ್ನ ನೀಟಾಗಿ ನಾದ್ಕೊಳ್ಳೋಣ ಒಂದ್ಸಲಿ. ಅಕಸ್ಮಾತ್ ತೆಳುವಿದ್ರೆ ಹಿಟ್ಟು ಹಾಕೊಳ್ಳಿ, ತೆಳು ಇಲ್ಲ ನೀಟಾಗಿ ಬಂದಿದೆ ಅಂದ್ರೆ ಈ ತರ ನಾದ್ಕೊಳ್ಳಿ, ಸರಿ ಹೋಗುತ್ತೆ. ನೀವು ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತಲ್ಲ ಎಷ್ಟು ದಪ್ಪ ಬೇಕು ಉಂಡೆ ಅಂತ. ದಪ್ಪ ಇದ್ ಮಾಡ್ತಾರೆ ಅಂದ್ರೆ ದಪ್ಪ ತಗೊಳ್ಳಿ, ಇಲ್ಲ ಸಣ್ಣ ತಗೋಬೇಕು ತೆಳುವಾಗಿ ರೊಟ್ಟಿ ಬೇಕು ಅಂದ್ರೆ ಈ ತರ ತಗೊಳ್ಳಿ. ರೊಟ್ಟಿ ಮೀಡಿಯಂ ಇಷ್ಟಿರ್ಬೇಕು ಅಕ್ಕಿ ರೊಟ್ಟಿ ಆಗಿರೋದ್ರಿಂದ. ನೋಡ್ಕೊಂಡು ಹಿಟ್ಟನ್ನ ನೀವು ತಗೊಳ್ಳಿ. ರೌಂಡಕ್ಕೆ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಶೇಪ್ ನೀಟಾಗಿ ನೋಡ್ಕೊಳ್ಳಿ.
ಈ ಥರ ನೀಟಾಗಿ ತಟ್ಕೊಂಡು ಹೋಗಿ, ನೀಟಾಗಿ ಬರುತ್ತೆ. ಅಂದರೆ ಮೇಯ್ನ್ ಪ್ರಾಸೆಸ್ ನೀವೇನಾದರೂ ರಾಂಗ್ ಮಾಡಿದ್ರೆ ತುಂಬ ತೆಳುವಾಗೋ ಸಾಧ್ಯತೆ ಇರುತ್ತೆ. ತೆಳುವಾದರೆ ನೀಟಾಗಿ ರೊಟ್ಟಿ ತಟ್ಟಕ್ಕೆ ಬರಲ್ಲ, ನೋಡ್ಕೊಳ್ಳಿ. ಈ ಥರ ಮೇಲೂ ಹಿಟ್ಟು ಹಾಕೊಳ್ಳಿ, ಏನು ಪ್ರಾಬ್ಲಮ್ ಆಗಲ್ಲ. ಬರ್ದೇ ಇರೋರು ಕೂಡ ಸುಲಭವಾಗಿ ಮಾಡ್ಬೋದು. ಯಾಕಂದರೆ ಇದು ಬರೀ ತಣ್ಣೀರಲ್ಲಿ ಚಪಾತಿ ಹಿಟ್ಟು ಯಾವ ಥರ ಕಲಿಸ್ತೀವೋ ಅದೇ ಥರ ಅಲ್ವಾ. ಸೊ ಹಾಗಾಗಿ ನೀಟಾಗಿರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ಅಪರೂಪಕ್ಕೆ ರೊಟ್ಟಿ ಅಲ್ವಾ, ಚೆನ್ನಾಗಿರುತ್ತೆ. ಈ ಥರ ಫೈನಲ್ ಆಗಿ ಬರುತ್ತೆ ನೀಟಾಗಿ ರೊಟ್ಟಿ. ನೀವು ತಟ್ಕೊಳ್ಳೋದು ಮತ್ತೆ ನೀವು ಕಲ್ಸ್ಕೊಳ್ಳೋ ಹಿಟ್ಟಿನ ಮೇಲೆ ಡಿಪೆಂಡ್ ಆಗುತ್ತೆ ರೊಟ್ಟಿ ಬರೋದು. ಇದನ್ನು ಟೂ ಸೈಡು ಬೇಯಿಸ್ಕೋಬೇಕು. ಯಾವ ಥರ ಬೇಯಿಸೋದು ಅಂತ ನಾನು ತೋರಿಸ್ತೀನಿ. ಆ ಕಡೆ ಒಂದು ಬೇಯ್ತಾ ಇರುವಾಗ ಇನ್ನೊಂದನ್ನ ತಟ್ಕೊಳ್ಳೋಣ. ಯಾಕಂದ್ರೆ ನಾವು ಡ್ಯೂಟಿಗೆ ಹೋಗಿ ಬರೋದ್ರಿಂದ ನಮ್ಮ ಮನೇಲಿ ಬರೋಷ್ಟೊತ್ತಿಗೆ ಮಾಡ್ಬೇಕಲ್ವಾ, ಸೊ ಹಾಗಾಗಿ ಈ ತರ ಮಾಡ್ತಿರೋದು. ಒಂದಲ್ಲಿ ಬೇಯ್ತಾ ಇರ್ಲಿ, ಇನ್ನೊಂದನ್ನ ಇಲ್ಲಿ ಮಾಡ್ಕೊಬಿಡೋಣ. ಇದು ಈ ಕಡೆ ಇವಾಗ ಅರ್ಧಂಬರ್ಧ ಬೆಂದಿದೆ. ಇಲ್ಲಿ ಇವಾಗ ಒಂದು ರೊಟ್ಟಿ ಮಾಡ್ಕೊಂಡಿದ್ದೀನಿ, ತೊಟ್ಕೊಂಡಿದ್ದೀನಿ. ಇದು ತೆಗೆದ್ಮೇಲೆ ಅದು ಹಾಕಕ್ಕೆ ಸರಿ ಹೋಗುತ್ತೆ ಅಂತ ಮಾಡ್ಕೊಂಡಿರೋದು. ಇದಕ್ಕೆ ಇವಾಗ ಮೇಲೆ ತಣ್ಣೀರ್ ಬಟ್ಟೆಲಿ ಈ ತರ ಸವರ್ಬೇಕು ನೀಟಾಗಿ. ಎಂತಕ್ಕಂದ್ರೆ ಹಸಿಟ್ಟು ಹಾಕಿರ್ತೀವಲ್ಲ, ಸೊ ಅದೆಲ್ಲ ಹೋಗ್ಬೇಕಲ್ಲ. ನೀಟಾಗಿ ತಣ್ಣೀರ್ ಬಟ್ಟೆ ಮಾಡ್ಕೊಂಡು ಈ ತರ ಫುಲ್ಲು ಸವರ್ಕೊಬೇಕು. ಸವರ್ಕೊಂಡ್ರೆ ಹಸಿಟ್ಟೆಲ್ಲ ಹೊರಗಡೆ ಬರುತ್ತೆ. ಮತ್ತೆ ನೀವು ಬೇಯಿಸೋದ್ರಲ್ಲೂ ನೋಡಿ ಬೇಯಿಸ್ಕೊಳ್ಳಿ, ಯಾಕಂದ್ರೆ ದಿಮ್ಮಗ್ ಬೇಕಾ ಇಲ್ಲ ಮೆತ್ತಗಿರ್ಬೇಕಾ ಅಂತ. ದಿಮ್ಮಗ್ ಬೇಕು ಅಂದ್ರೆ ಫುಲ್ಲು ಜಾಸ್ತಿ ಬೇಯಿಸ್ಕೊಳ್ಳಿ, ಇಲ್ಲ ಮೆತ್ತಗಿರ್ಲಿ ಅಂದ್ರೆ ಸ್ವಲ್ಪ ಸಾಕು, ಮೀಡಿಯಮ್ ಅಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಈ ತರ ಟೂ ಸೈಡು ಬೇಯಿಸ್ಕೋಬೇಕು ನೀಟಾಗಿ, ಮಗ್ಚಾಕಿ ಮಗ್ಚಾಕಿ. ಇಲ್ಲಾಂದ್ರೆ ರೊಟ್ಟಿ ಒಂದ್ ಸೈಡು ಬೆಂದಿರುತ್ತೆ, ಒಂದ್ ಸೈಡ್ ಬೆಂದಿರಲ್ಲ, ಆಮೇಲೆ ಸುಮ್ಮನೆ ಸೀದೋಗಂಗ್ ಆಗ್ಬಿಡುತ್ತೆ. ಅವಾಗ ಅವಾಗ ಎತ್ತಿ ಎತ್ತಿ ಬೇಯಿಸ್ತಾ ಇದ್ರೆ ನೀಟಾಗಿ ಬೇಯುತ್ತೆ. ಈ ತರ ಮಗ್ಚಾಕಿ ಮಗ್ಚಾಕಿ ಬೇಯಿಸ್ಕೋಬೇಕು. ಇವಾಗ ನೀಟಾಗಿ ಅಕ್ಕಿ ರೊಟ್ಟಿ ಬೆಂದಿದೆ. ಇವಾಗ ತೆಗ್ದು ಪ್ಲೇಟಿಗೆ ಹಾಕೊಳ್ಳೋಣ. ಇದಿಷ್ಟು ಇವತ್ತಿನ ರೆಸಿಪಿ. ನೋಡಿದ್ರಲ್ಲ, ಇದಿಷ್ಟು ಇವತ್ತಿಂದು. ಇದು ಉರುಗಾಯಿ ಹಿಂಡಿ ಮತ್ತೆ ಅಕ್ಕಿ ರೊಟ್ಟಿ. ಇಷ್ಟ ಆದರೆ ಇವತ್ತಿನ video please like, share, comment, subscribe Shri Umi YouTube channel.